ನಮ್ಮ ಚೇಳೂರು ಪಟ್ಟಣದ ಮುಖ್ಯ ರಸ್ತೆ ಇದೊಂದು ಸರ್ಕಲ್ಲು. ಈ ಸರ್ಕಲ್ ಮುಂದೆ ಆಂಧ್ರ ಪ್ರದೇಶಕ್ಕೆ ಹೋಗುವ ರಸ್ತೆಯಲ್ಲಿ ಕಂದುಕೂರು ರಸ್ತೆ ಅಂತಾರೆ. ಈ ರಸ್ತೆಗೆ ಹೋಗುವ ದಾರಿಯಲ್ಲೇ ಈ ಒಂದು ಬ್ಯಾಂಕ್ ಇರುತ್ತೆ ನೋಡಿ, ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್. ಇದರ ಮೇಲೆ ವ್ಯವಸಾಯ ಸಹಕಾರಿ ಸಂಘ ಇದು ತೆರೆದಿಲ್ಲ.
ಆರೋಪಗಳು ಕೇಳಿ ಬರ್ತಾ ಇದೆ. ಏನು ಹೆಂಗೆ ಅಂತ ತಾವು ಮುಂದೆ ನೋಡ್ಬೋದು
ಆದ್ದರಿಂದ ಈ ಹೆಣ್ಣು ಮಕ್ಕಳೀಗ ಬಂದು ಒಂದು ಪೊಲೀಸ್ ಠಾಣೆಗೆ ದೂರನ್ನು ಸಲ್ಲಿಸ್ತಾ ಇದ್ದಾರೆ ವೀಕ್ಷಕರೇ. ನೋಡಿ ವೀಕ್ಷಕರೇ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೇಳೂರು ತಾಲೂಕು. ಈ ತಾಲೂಕು ಗಡಿ ಪ್ರದೇಶಕ್ಕೆ ಅಂಟಿಕೊಂಡಿದ್ದು, ಪಾಪ ಇಲ್ಲಿನ ಸ್ತ್ರೀಶಕ್ತಿ ಗುಂಪುಗಳಿಗೆ ಯಾವ ರೀತಿ ಮೋಸ ಮಾಡಿದ್ದಾರೆ ಈ ಒಂದು ಸ್ವಸಹಾಯ ಶಕ್ತಿ ಸ್ತ್ರೀಯರಿಗೆ ಅಂತಂದ್ಬಿಟ್ಟು ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇವರೆಲ್ಲ ಇವತ್ತು ಒಂದು ಸಭೆ ಸೇರಿಸಿ ಎಲ್ಲರೂ ಮಾತಾಡ್ಕೊತಾ ಇದ್ದಾರೆ. ಅವ್ರನ್ನ ಮತ್ತೆ ಮಾತಾಡೋಣ. ಚೇಳೂರು ಪ್ರಾಥಮಿಕ ಕೃಷಿ ಪತ್ತಿನ ಸೇವಾ ಸಹಕಾರಿ ಸಂಘ. ಇಲ್ಲಿ ನೋಡಿ, ಸಾಯಿ ಬಾಬಾ ಶ್ರೀಶಕ್ತಿ ಸ್ವಸಹಾಯ ಗುಂಪು ಚೇಳೂರು ಮತ್ತು ಇನ್ನೊಂದು ಮಾತಂಗಿ ಶ್ರೀಶಕ್ತಿ ಸ್ವಸಹಾಯ ಸಂಘ ಚೇಳೂರು. ಈ ಒಂದು ಸೇವಾ ಸಹಕಾರಿ ನಿಯಮಿತ ವ್ಯವಸಾಯದ ಇವು ಚೇಳೂರು ವ್ಯವಸಾಯ ಸೇವಾ ಸಹಕಾರಿ ಸಂಘ ಮತ್ತು ಪ್ರಾಥಮಿಕ ಕೃಷಿ ಪತ್ತಿನ ಸೇವಾ ಸಹಕಾರಿ ಸಂಘ. ಇಲ್ಲಿ ಸುಮಾರು ಮೋಸ ಎಸಗಿದ್ದಾರೆ. ಇಲ್ಲಿನ ಒಂದು ಸೆಕ್ರೆಟ್ರಿಯವರು ಯಾವ ರೀತಿ ಇವರಿಗೆ ಮೋಸ ಮಾಡಿದ್ದಾರೆ ಅಂತ ಅವ್ರನ್ನೇ ಕೇಳೋಣ ವೀಕ್ಷಕರೇ. ನೋಡಿ, ಸಂಘದ ಪ್ರತಿನಿಧಿ ಫಾತಿಮಾ ಮೇಡಮ್ ಅವರು ಈಗ ಮಾತಾಡ್ತಾರೆ. ನೋಡಿ, ಅವರೊಂದು ಲಿಸ್ಟ್ ಮಾಡಿದ್ದಾರೆ. ಆ ಲಿಸ್ಟ್ ಯಾವ ರೀತಿ ಇದೆ ಅಂತ ನಮಗೆ ತೋರಿಸ್ತೀನಿ. ನೇತ್ರಾವತಿ, ಕಾವೇರಿ, ಮಾತಂಗಿ, ಶ್ರೀ ಸಾಯಿಬಾಬಾ, ವಿಘ್ನೇಶ್ವರ, ಕನ್ಯಕಾ, ಸಿರಿ, ಶ್ರೀ ಗಾಯತ್ರಿ, ಸಂತೋಷಿ ಮಾತಾ. ನೋಡಿ, ಒಬ್ಬೊಬ್ಬರು ಒಂದೊಂದು ರೀತಿಯ 1,50,000, 1,50,000, 1,53,000, 4,35,000, ಈ ರೀತಿ ಸುಮಾರು ಲಕ್ಷಾಂತರ ರೂಪಾಯಿ ಹಣ ಲಪಟಾಯಿಸಿರುವಂಥ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಮೇಡಮ್, ತಮ್ಮ ಹೆಸರು ಫಾತಿಮನಾ?
ನನ್ನ ಹೆಸರು ಫಾತಿಮಾ ಬಿ ಅಂತ.
ಏನು ಪ್ರತಿನಿಧಿ ಆಗಿದ್ದೀರಾ ತಾವು ಸಂಘಗಳಿಗೆ?
ನಾನು ಈ ಸಂಘದಲ್ಲಿ ಫಸ್ಟ್ ಪ್ರತಿನಿಧಿ ಆಗಿದ್ದೀನಿ.
ಹಾಂ ಹಾಂ ಏನು ಈ ಪ್ರಕರಣ ಏನು, ಇದ್ರ ಬಗ್ಗೆ ಹೇಳಿಕೆ ಕೊಡ್ತೀರಾ ತಾವು?
ಹಾಂ, ಕೊಡ್ತೀವಿ ಸರ್.
ಏನಮ್ಮ?
ಸರ್, ಇವು 8 ವರ್ಷ ಆಯ್ತು ನಾವು ಸಂಘ ಮಾಡಿ. ಇದು ಸೊಸೈಟಿ ಸಂಘ ಅಂತ ಮಾಡ್ಕೊಂಡಿದ್ದೀವಿ. 10-10 ಜನ, ಒಬ್ಬೊಬ್ಬರದು ತಿಂಗಳಿಗೆ 200 ರೂಪಾಯಿ ಅಂತ ಕಟ್ತಾ ಇದ್ದೀವಿ ನಾವು. ಸುಮಾರು ಚೇಳೂರಲ್ಲಿ ಒಂದು 25 ಸಂಘ ಇದೆ. ಆ ಸಂಘದಲ್ಲಿ ಎಲ್ಲರೂ ಅವರು ಸೊಸೈಟಿ ಸಂಘ ಸೆಕ್ರೆಟ್ರಿ ಅಂತ ಇದ್ರು, ಅಭಿಲಾಷ್ ಅಂತ.
ಮತ್ತೆ ಬ್ಯಾಂಕ್ ಮ್ಯಾನೇಜರ್ ಇದ್ರು. ಅವ್ರು ನಾವು ಹೋಗಿ ನಮ್ಮ ಮನೆ ಹತ್ರ ಬಂದು ಕಟ್ಟಿಸ್ಕೊಂಡು ಹೋಗ್ತಾ ಇದ್ರು. ಮತ್ತೆ ಆಫೀಸ್ಗೆ ಹೋಗಿ ದುಡ್ಡು ಕಟ್ಟಿದ್ದೀವಿ. ಇವಾಗ ಒಂದ್ಸಲಿ ಲೋನ್ ಕೊಟ್ಟಿದ್ದಾರೆ. ಆ ಲೋನ್ದು ವಾಪಸ್ ನಾವು ಬ್ಯಾಂಕ್ ಕಟ್ಟಿಬಿಟ್ಟಿದ್ದೀವಿ. ಇವಾಗ ಮತ್ತೆ ಲೋನ್ ಕೊಡ್ತೀನಿ ಅಂತ ಕಟ್ಟಿಸ್ಕೊಂಡು ಅಮೌಂಟ್ ನಮ್ಗೆ ಮೋಸ ಮಾಡಿ, ನಾವು ನೂರಾರು ಸಲ ಹೋಗಿ ಅವ್ರ ಮನೆ ಹತ್ರ ಹೋಗಿ ಕೇಳ್ಕೊಂಡಿದೀವಿ. ಎಲ್ಲ ಆಫೀಸ್ಗಳಿಗೆ ಹೋಗಿ ತಿರುಗಿದ್ದೀನಿ. 2 ವರ್ಷದಿಂದ ತಿರುಗ್ತಾ ಇದ್ದೀನಿ. ಎಲ್ಲ ಆಫೀಸಿಗೂ ಲೆಟರ್ ಕೊಟ್ಟಿದ್ದೀವಿ, ಕಂಪ್ಲೇಂಟ್ ಮಾಡಿದ್ದೀವಿ, ಎಲ್ಲರಿಗೂ ಮಾಡಿದ್ದೀವಿ, ಏನು ಮಾಡಿಲ್ಲ. ಇವಾಗ ಅವ್ನು ನನ್ನ ಹತ್ರ ದುಡ್ಡೇ ಇಲ್ಲ ಬ್ಯಾಂಕಲ್ಲಿ ಅಂತಾರೆ. ಇದು ನೀವು
ಅಲ್ಲಿ ಯಾರು ಯಾರು ಬ್ಯಾಂಕ್ ಮ್ಯಾನೇಜರ್ ಅಂತಾರೆ?
ಬ್ಯಾಂಕ್ ಮ್ಯಾನೇಜರ್ ನಮ್ಮ ಹತ್ರ ದುಡ್ಡಿಲ್ಲ ಅಂತಾರೆ.
ಸರ್, ಇಲ್ಲ ಅಂತಂದರೆ ನಮ್ಗೆ ಗೊತ್ತಿಲ್ಲ ಸರ್, ಇದೆಯೋ ಇಲ್ಲೋ ಗೊತ್ತಿಲ್ಲ. ನಾವು ನಮ್ಮ ಪಾಸ್ಬುಕ್ಕಲ್ಲಿ ಎಂಟ್ರಿ ಆಗಿದೆ, ಸೀಲು ಸೈನ್ ಹಾಕಿದೆ. ನಿಮ್ಮ ಖಜಾನೆಗೆ ನಿಮ್ಮ ಕೌಂಟ್ರಿಗೆ ನಿಮ್ಮ ಒಳಗಡೆ ನೀವು ರಿಸೀವ್ ಮಾಡ್ಕೊಂಡಿರೋದಕ್ಕೆ ನಮ್ಮ ದಾಖಲೆ ಇದೆ. ಅದು ಎಲ್ಲಿದ್ದರೆ ನಮ್ಗೆ ಗೊತ್ತಿಲ್ಲ, ನಮ್ಮ ದುಡ್ಡು ನಮ್ಗೆ ಕೊಡಿ ಅಂತ ಕೇಳಿ.
ಅದು ಕೇಳಿದ್ರೆ ಅವರು ಕಟ್ಟಿಲ್ಲ ಅಂದಿಲ್ಲ.
ಕಟ್ಟಿಲ್ಲ ಅಂತಾರೆ ಅವನು.
ಅವ್ರು ಕೇಳಿದ್ರೆ ಇಬ್ಬರು ಸೇರ್ಕೊಂಡು ಬಾಯ್ ಬಿಡ್ತಾ ಇಲ್ಲ. ಅವರಿಬ್ಬರು ಸೇರ್ಕೊಂಡು.
ಮ್ಯಾನೇಜರು ಸೆಕ್ರೆಟ್ರಿನಾ? ಮ್ಯಾನೇಜರ್ ಹೆಸರು?
ಮ್ಯಾನೇಜರ್ ಹೆಸರು ಚೇತನ್.
ಚೇತನ್ ಅಂತ.
ಚೇತನ್.
ಹಾಂ ಹಾಂ ಇವರು ಸೆಕ್ರೆಟರಿ ಹೆಸರು?
ಅವರಿಬ್ಬರು ಸೇರ್ಕೊಂಡು. ಅಭಿಲಾಷ್.
ಯಾವ ಊರವ್ರು ಇವರಿಬ್ರು?
ಬಾಗೇಪಲ್ಲಿ.
ವಾಸ ಎಲ್ಲ ಬಾಗೇಪಲ್ಲಿನಾ?
ಬಾಗೇಪಲ್ಲಿ ಇರೋದು ಅಭಿಲಾಷ್. ಸೆಕ್ರೆಟರಿ ಬೆಂಗಳೂರಿಂದ ಬರೋದು, ಮ್ಯಾನೇಜರ್ ಬೆಂಗಳೂರಿಂದ ಬರೋದು.
ಓ ಹೋ ಹೋ ಓ ಹ್ಞೂ ಹೇಳಿಮ್ಮ.
ನೂರಾರು ಸರಿ ಹೋಗಿ ಮ್ಯಾನೇಜರ್ ಕೇಳಿದ್ವಿ. ಮತ್ತೆ ಎಷ್ಟೋ ಜನ ದೊಡ್ಡವರು ಸೇರಿ ನಮ್ಗೆ ನ್ಯಾಯ ಪಂಚಾಯತ್ ಎಲ್ಲ ಮಾಡಿದ್ರೆ, ಅವ್ರು ಮಾಡಿದ್ರೇನೆ ಹೇಳ್ತಾರೆ, ಈ ತಿಂಗಳಲ್ಲಿ ನಿಮ್ಗೆ ಲೋನ್ ಮಾಡ್ಕೊಡ್ತೀವಿ, ಇಲ್ಲ ಮುಂದಿನ ತಿಂಗಳು ಲೋನ್ ಮಾಡ್ಕೊಡ್ತೀವಿ ಅಂತಾರೆ. ಅಲ್ಲಿಗೆ ಬಾ ಇಲ್ಲಿಗೆ ಬಾ ಅಂದ್ರು. ಇವಾಗ 2.5 ವರ್ಷ ಆಗೋಯ್ತು. ಲೋನು ಫೈಲ್ ಎಲ್ಲ ತಗೊಂಡೋಗಿ ಅವರೇ ಬಚ್ಚಿಟ್ಕೊಂಡಿದ್ದಾರೆ. ಅವನು ಕೇಳಿದ್ರೆ ಬ್ಯಾಂಕಲ್ಲಿ ಇದೆ ಅಂತಾರೆ, ಬ್ಯಾಂಕಲ್ಲಿ ಕೇಳಿದ್ರೆ ಅವ್ರ ಮನೆಗೆ ಇಟ್ಕೊಂಡಿದ್ದಾರೆ ಅಂತಾರೆ. ನಮಗೆ ಅಮೌಂಟು ಕೊಡ್ತಾ ಇಲ್ಲ, ನಮಗೆ ಸಹಕಾರ ಕೊಡ್ತಾ ಇಲ್ಲ. ಇವಾಗ ಅವ್ನು ತೆಗೆದ್ಬಿಟ್ಟು ಬೇರೆಯವ್ರಿಗೆ ಹಾಕ್ಕೊಂಡಿದೀವಿ ಅಂತಾರೆ. ಹೋಗ್ಲಿ, ಹಾಕೊಂಡು ಸೆಕ್ರೆಟ್ರಿಗಾದ್ರೆ ನಮ್ಗೆ ಬಾಯಕ್ಕೆ ಮಾಡಬೇಕಲ್ಲ. ಆ ಸೆಕ್ರೆಟ್ರಿನೇ ಚೇಳೂರಲ್ಲಿ ಬಂದು ಬೀಗ ತೆಗಿತಾ ಇಲ್ಲ. ಆಫೀಸ್ ಇಲ್ಲಿ ಇದೆ, ಚೇಳೂರಲ್ಲಿ ಆಫೀಸ್ ಇದೆ. ಆ ಆಫೀಸನ್ನು ಹೊಸ ಸೆಕ್ರೆಟರಿ ಏನಂತಾರೆ, ಟೋಟಲ್ ಆಗಿರೋ ಅಮೌಂಟ್ ಎಲ್ಲ ನಮ್ಗೆ ಲೆಕ್ಕ ಕೊಡಿದ್ರೆ ನಾನು ಬಾಗಿಲು ತೆಗಿತೀನಿ, ಇಲ್ಲ ನಾನು ಬಾಗಿಲು ತೆಗಿಲ್ಲ ಅಂತಾರೆ. ಅದಕ್ಕೆ ನಾವೇನು ಉತ್ತರ ಹೇಳಬೇಕು? ಲಾಸ್ಟ್ ನಾವು ನಮ್ಮ MLA ಹತ್ರನೂ ಹೋಗಿ ಹೇಳಿದ್ದೀವಿ. ಅಮ್ಮ ನಾನು ಹೇಳಿ ನೋಡಿದ್ದೀನಿ, ನಿಮ್ಗೆ ಏನಿದೆ ಅದು ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಇವಾಗ ಲಾಸ್ಟ್ ಒಂದ್ಸಲಿ ಕಂಪ್ಲೇಂಟು ಕೊಟ್ಟಿದ್ದೀವಿ, ಪೊಲೀಸ್ ಸ್ಟೇಷನ್ಗೂ ಕರೆದಿದ್ದೀವಿ, ಅಲ್ಲಿನೂ
ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅವ್ರ ಮೇಲೆ? ಎಲ್ಲಿ ಎಲ್ಲಿ ಕೊಟ್ಟಿದ್ದೀರಾ?
ಇಲ್ಲ, ಚೇಳೂರಲ್ಲೇ ಕೊಟ್ಟೆ.
ಕಂಪ್ಲೇಂಟ್ ಲಾಡ್ಜ್ ಆಗಿದೆಯಾ?
ಇಲ್ಲ,
NCR ಆಗಿದೆಯಾ?
ಇದು ಮಾಡಿಲ್ಲ.
ಅಲ್ಲಮ್ಮ, ಅವ್ರು ತಗೊಂಡಿದ್ದಾರಾ? ಪೊಲೀಸ್ ಸ್ಟೇಷನ್ ತಗೊಂಡಿದ್ದಾರಾ?
FIR ಮಾಡಿಸ್ಬೇಕಂದ್ರೆ ದೊಡ್ಡವ್ರು ಬಂದು ಬೇಡ ಅಂತ ಹೇಳಿದ್ರು.
ಹಾಂ, ಅದಕ್ಕೆ ಸುಮ್ಮನೆ ಆಗೋಗ್ಬಿಟ್ಟು ಹಾಗಾದರೆ ಕಂಪ್ಲೇಂಟ್ ವಾಪಸ್ ತೊಗೊಂಡಿದ್ದೀರಾ ನೀವು? ಹಾಂ, ಇದು ಕತೆ. ಹಾಂ,
ವಾಪಸ್ ತಗೊಂಡಿಲ್ಲ, ಕಂಪ್ಲೇಂಟ್ ಅಲ್ಲೇ ಇದೆ.
ಅಲ್ಲೇ ಇರೋಕ್ಕಾಗಲ್ಲಮ್ಮ, ಅದು ಅಲ್ಲೇ ಇದ್ದರೆ 24 ಗಂಟೆನಲ್ಲಿ NCR ಹಾಕ್ಬೇಕು. NCR ಆದ ತಕ್ಷಣ FIR ಹಾಕ್ಬೇಕು.
NCR ಹಾಕ್ಲಿಲ್ಲ. ಅಲ್ಲಿ ಬಂದು ಏನು ಹೇಳಿದಾರೆ ಅಂದ್ರೆ, ಅವರು ಆವಾಗ ಬಿಜಾಪುರ ಅವರು ಒಬ್ರು ಇದ್ರು ಅಧ್ಯಕ್ಷರಂತ ಬ್ಯಾಂಕಲ್ಲಿ. ಅವ್ರೇನಂದ್ರಂದ್ರೆ, 5ನೇ ತಾರೀಕು ನಿಮ್ಗೆ 5 ಸಂಘಕ್ಕೆ ಲೋನ್ ಕೊಟ್ಬಿಟ್ಟಿದ್ದಮ್ಮ, ಬೇಡಮ್ಮ ಇವಾಗ ಕೇಸ್ ಬೇಡ ಅಂತ ಅವತ್ತು ಸ್ಟೇಷನಲ್ಲಿ ಸಾಲ್ವ್ ಮಾಡಿದ್ರು. ಸಬ್ ಇನ್ಸ್ಪೆಕ್ಟರ್ ಅಂದ್ರೆ ಅಮ್ಮ ನಿಮ್ಮ ಇಷ್ಟ ಏನಾದ್ರು ಮಾಡ್ಕೊಂಡು ಕಳಿಸ್ಬಿಟ್ರು. ಅಲ್ಲಿಂದ ಮತ್ತೆ ಹೋಗಿ ಬ್ಯಾಂಕಲ್ಲಿ ಮತ್ತೆ ಕೇಳಿದ್ರೆ, ಇವ್ರು ನಾವಂದೇ ಅಕೌಂಟ್ ಮಾಡಿಸ್ಕೊಂಡಿದ್ದೀವಿ. ಒಬ್ಬೊಬ್ಬರಿಂದ 1100 ರೂಪಾಯಿ ಇಸ್ಕೊಂಡು, ಒಬ್ಬೊಬ್ಬರದ್ದು 10,000 ಇಸ್ಕೊಂಡು ಅಕೌಂಟ್ಗೆ ದುಡ್ಡು ಕಟ್ಟಿಲ್ಲ.
ಬೇರೆ ಸಂಘ ನಮ್ದಾದರೆ ನಾನು ಮಾಡ್ಕೊಂಡಿದ್ದೀನಿ, ಇವ್ರ ಹತ್ರ ಅಕೌಂಟ್ ದುಡ್ಡು.
ಇನ್ನು ಟೋಟಲ್ ಚೇಳೂರು ನಮ್ಮ ಪಟ್ಟಣದಲ್ಲಿ ತಾಲೂಕು, ಎಂಟೈರ್ ತಾಲೂಕಲ್ಲಿ ಎಷ್ಟು ಸಂಘಗಳಿದೆ ಆ ಥರ ಸಂಘಗಳು?
ಸುಮಾರು 25-30 ಸಂಘ ಇರುತ್ತೆ.
ಹ್ಞೂ ಹ್ಞೂ ಹಾಗಾದರೆ ಅದು 25-30 ಸಂಘಗಳು ಎಷ್ಟು ಲಕ್ಷ ಟ್ರಾನ್ಸಾಕ್ಷನ್ ಆಗಿದೆ?
ಎಲ್ಲರದ್ದು ಇಷ್ಟಿಷ್ಟು ಕೊಟ್ಟಿದ್ದಾರೆ ಅಷ್ಟೇ. ಮತ್ತೆ
ಅಲ್ಲ, ಈಗ ನಿಮ್ದು ಎಷ್ಟಿದೆ? ಇನ್ನು 20-25 ಲಕ್ಷ ಏನೋ ಇರಬೇಕಲ್ಲ?
ನಮ್ದಾ? ಹಾಂ, ಇರುತ್ತೆ. ನಮ್ಮ ಇವಾಗ 10 ಸಂಘ ಅನ್ಕೊಳ್ಳಿ, 1.5 ಲಕ್ಷ ಆದರೆ 10 ಸಂಘಕ್ಕೆ ಎಷ್ಟಾಯ್ತು?
15-20 ಲಕ್ಷ.
15-20 ಸಂಘ, 20 ಲಕ್ಷ ಆಯ್ತು.
ಹಾಗಾದರೆ ಕೋಟ್ಯಾಂತರ ರೂಪಾಯಿ ಹಣನೆಲ್ಲ ಲಪಟಾಯಿಸ್ಬಿಟ್ಟಿದ್ದಾರೆ. ಹಾಂ ಹಾಂ ಹಾಂ
ನಾವು ಕಂಪ್ಲೀಟ್ ಎಲ್ಲ ಮಾಡಿದ್ಮೇಲೆ ತೆಗೆದ್ಬಿಟ್ಟಿದ್ದಾರೆ ಅಂತ ಅವ್ರ
ಸರ್, ಇವತ್ತು ಏನು ಸಭೆ ಸೇರಿಸಿದ್ರಿ? ಇಷ್ಟೊಂದು ಜನ ಸಂಘದ ಸದಸ್ಯರೆಲ್ಲ ಬಂದಿದ್ದಾರೆ, ಅವರ ಒಕ್ಕರನ್ನ ಕೂಗು ಏನಿದೆ?
ಅವರೆಲ್ಲ ಕೂಗು ಅದೇ ನಾನು ಮಾತಾಡಿದ್ದೀನಿ. ಎಲ್ಲ ಸೇರಿ ನಮ್ ಕಂಪ್ಲೇಂಟ್ ಕೊಡೋಣ, ಕಂಪ್ಲೇಂಟ್ಗೆ ಮೂವ್ ಆಗಿಲ್ಲ ಅಂದರೆ FIR ಮಾಡ್ಸೋಣ, FIRಗೆ ಆಗಿಲ್ಲ ಅಂದರೆ ಹೋಗಿ ಧರಣಿ ಮಾಡ್ತೀವಿ ಬ್ಯಾಂಕ್ ಹತ್ರ ಅಂತ ಎಲ್ಲರೂ ಸೇರಿಕೊಂಡು ಮಾತಾಡಿಕೊಂಡು ಡಿಸಿಷನ್ ತಗೊಳ್ತಾ ಇದೀವಿ ಇವಾಗ ನಾವು.
ಹೌದಾ? ಈಗ ಎಲ್ಲರೂ ನಿಮ್ಮ ಕೈ ಬಲಪಡಿಸೋಕ್ಕೆ ಬಂದಿದ್ದಾರೆ.
ಬಂದಿದ್ದಾರೆ, ಕೇಳ್ರಿ ಅವ್ರಿಗೊಂದ್ಸಲಿ.
ಏನಮ್ಮ, ನೀವೆಲ್ಲ ಸದಸ್ಯರೇನಾ? ದುಡ್ಡೆಲ್ಲ ಕಟ್ಟಿದ್ದೀರಾ? ಎಲ್ಲ ಕಟ್ಟಿದ್ದೀರಾ? ಈಗ ಏನು ನಿಮ್ಮ ಸಭೆಯಲ್ಲಿ ಏನು ತೀರ್ಮಾನ ತಗೊಂಡಿದ್ದೀರಾ?
ಎಲ್ಲ ಸರಿ ಧರಣಿ ಮಾಡಿ ನಮ್ಮ ಉಳಿತಾಯ ಹಣ ನಮಗೆ ವಾಪಸ್ ಇಸ್ಕೊಡ್ಬೇಕು.
ಅಲ್ಲಮ್ಮ, ಧರಣಿ ಮಾಡಿದ್ರೆ ಯಾರು ಕೊಡ್ತಾರಮ್ಮ ನಿಮಗೆ?
ಅಲ್ಲ ಸರ್, ಮೊದಲು
ಅಲ್ಲ ರೀ, ಕರೆಕ್ಟು.
ಸಾಕಾಗಿದೆ.
ಧರಣಿ ಮಾಡಿದ್ರೆ ಮಾಡ್ಕೊಳ್ಳಿ ಅಂತಾರೆ. ನಿಮಗೆ ಮತ್ತೆ ಊಟ ತಿಂಡಿಗೆ ನಿಮ್ಮ ಮಕ್ಕಳು ಯಾರು ಬಂದು, ನಿಮ್ಮ ಪೇರೆಂಟ್ಸ್ ಬಂದು ನಿಮ್ಮ ಮಕ್ಳಿಗೆ ಊಟ ತಿಂಡಿ ಅಲ್ಲಿ ಕೊಡಬೇಕು ಅಲ್ವಾ? ಅಲ್ಲ, ಕಾನೂನೇನು ಈಗ ನೀವು ಕಾನೂನು ಪ್ರಕಾರ ಅಲ್ಲಮ್ಮ, ನೀವು ಕರೆಕ್ಟಮ್ಮ. ಈಗ ನಿಮ್ಮ ಕಾನೂನೇನು, ಕಾನೂನು ಪ್ರಕಾರ ಹೋಗ್ಬೇಕು. ಯಾವುದೇ ಆಗಲಿ ಧರಣಿ ಮಾಡೋದು ಅದೊಂದು ಇದಲ್ಲ. ನೀವು ಮೊದಲು ಪೊಲೀಸ್ ಠಾಣೆಗೆ ಏನಾದರೂ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಕೊಡ್ತೀವಿ.
ಕೊಟ್ಟಿದ್ದೀರಾ?
ಇಲ್ಲ, ಕೊಟ್ಟಿಲ್ಲ, ಇವಾಗ ಕೊಡ್ತೀವಿ.
ಈಗ ಕೊಡ್ತೀರಾ?
ಮತ್ತೆ ಅದಾಗ್ಲಿಲ್ಲ, ಇವಾಗ ಕೊಡ್ತಾ ಇದೀವಿ ಸರ್.
ಈಗ ಹೋಗಿ ಕೊಡ್ತೀರಾ? ಚೇಳೂರು ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಲಾಡ್ಜ್ ಮಾಡ್ತೀರಾ? ಅದು ಕಾನೂನು ರೀತಿ ನೀವು ಮಾಡ್ಕೊಳ್ಳಿ.
ಸೈನ್ಗಳು ಹಾಕ್ಸ್ಕೊಂಡು ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡೋದು.
ಹಾಂ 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 ಈಗ ಎಲ್ಲರೂ ಒಪ್ಪಿಗೆ ಇದೆ ಅಂತೀರಾ? ಏನು ಹಿಂದ್ಗಡೆ ಏನು ಸೌಂಡೇ ಇಲ್ಲ? ಹೆಣ್ಮಕ್ಳು ಹೆಂಗಿರ್ಬೇಕಾ? ಏನಮ್ಮ, ಈಗ ನೀವು ಬರ್ತೀರಾ ಸ್ಟೇಷನ್ಗೆ? ನೋಡಿ ವೀಕ್ಷಕರೇ, ನಮ್ಮ ಹೆಣ್ಮಕ್ಳಿಗೆ ನಮ್ಮ ಚೇಳೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಚೇಳೂರು ತಾಲೂಕಲ್ಲಿ ಯಾವ ಪರಿಸ್ಥಿತಿ ಬಂದಿದೆ ಅಂತ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಹಾಗೂ ನಮ್ಮ ಶಾಸಕರಾಗ್ಬೋದು, ಮತ್ತು ನಮ್ಮ ಸಚಿವರಾಗ್ಬೋದು, ಉಸ್ತುವಾರಿ ಸಚಿವರಾಗ್ಬೋದು, ಹಾಗೆ ನಮ್ಮ ಸಂಸದರು ಇದಕ್ಕೆ ಸ್ವಲ್ಪ ಒತ್ತು ಕೊಡಬೇಕು ಅಂತ ನಾನು ನಮ್ಮ TV channel ಪರವಾಗಿ ತಮ್ಮನ್ನು ಕೇಳ್ಕೊತಾ ಇದ್ದೀನಿ. ನೋಡೋಣ ಮುಂದಿನ ನಡೆ ಏನು ಅಂತ ನೋಡೋಣ. ಇವರು ಚೇಳೂರು ಠಾಣೆಯಲ್ಲಿ ಮೊನ್ನೆ ಮಾಡ್ದಂಗೆ ಮಾಡ್ತಾರೋ ಇಲ್ಲ ನಿಜವಾಗ್ಲೂ NCR ಆದರೂ ಹಾಕ್ತಾರೋ, ನಾನು ಮುಂದಿನ ನಡವಳಿನ ನಾನು ನಿಮ್ಗೆ ತಿಳಿಸ್ತೀನಿ. ಮೇಡಮ್ ನಮಸ್ಕಾರ, ತಮ್ಮ ಹೆಸರು ಮೇಡಮ್?
ಶೋಭಾ.
ಹೌದಾ, ನೀವು ಸದಸ್ಯರಾ?
ಹಾಂ ಸರ್.
ಹಾಂ, ಏನು ಮೇಡಮ್ ಪ್ರಾಬ್ಲಮ್ಮು?
ಸರ್, ಸ್ವಸಹಾಯ ಸಂಘದಿಂದ ನಾವು ದುಡ್ಡು ಕಟ್ಟಿದ್ದೀರಿ, ಲೋನ್ ಮಾಡ್ಕೊಂಡಿದ್ದೀರಿ, 2 ವರ್ಷ ಆಯಿತು, ಅವ್ರು ಕೊಡಲಿಲ್ಲ. ಇವಾಗ ನಾವು ಕಂಪ್ಲೇಂಟ್ ಕೊಟ್ಟು ಅದನ್ನ ನಾವು ಉಳಿತಾಯ ತಗೊಬೇಕು ಅನ್ಕೊಂಡಿದ್ದೀರಿ. ಇವಾಗ ಎಷ್ಟು ಸರಿ ನಾವು ಅವ್ರ ಮನೆ ಹತ್ರ ಹೋದ್ರೇನು ಏನು ಸಮಸ್ಯೆಗೆ ಇದಿಲ್ಲ. ಅವರು ಇದು ಮಾತಾಡಿಲ್ಲ, ನಮಗೆ ಏನು ಪ್ರಾಬ್ಲಮ್ ಸಾಲ್ವ್ ಮಾಡಿಲ್ಲ. ಬ್ಯಾಂಕ್ ಹತ್ರ ಹೋದ್ರೇನು ಅವ್ರು ಕರ್ಕೊಂಬರ್ರಮ್ಮ, ನಾವು ಬ್ಯಾಂಕಲ್ಲಿ ದುಡ್ಡು ಕಟ್ಟಿಲ್ಲ ಅಂತ ಹೇಳಿದ್ದಾರೆ. ಅವ್ರ ಮನೆ ಹತ್ರ ಹೋಗಿದ್ರೆ ಬ್ಯಾಂಕ್ ಹತ್ರ ಬಂದಿದ್ದೀರಿ, ಅವರು ನಮ್ಗೆ ಯಾವ ರೆಸ್ಪಾನ್ಸಿಬಲ್ ಕೊಟ್ಟಿಲ್ಲ. ಇವಾಗ ನಾವು ಕಂಪ್ಲೇಂಟ್ ಕೊಟ್ಟು ಧರಣಿ ಮಾಡ್ಬೇಕು ಅನ್ಕೊಂಡಿದ್ದೀರಿ. ಇದು ಆಗಿಲ್ಲ ಅಂದ್ರೆ ಮತ್ತೆ ಇದಕ್ಕೆ ಕಂಪ್ಲೇಂಟ್ ಕೊಡ್ಬೇಕು ಅನ್ಕೊಂಡಿದ್ದೀರಿ.
ಎಲ್ಲಿ? ಲೋಕಾಯುಕ್ತ?
ಲೋಕಾಯುಕ್ತಕ್ಕೆ.
Very good. ಹಾಂ.
ಅದಕ್ಕೂ ಇವಾಗ ಯಾರು ದೊಡ್ಡ ಮನುಷ್ಯರು ಬಂದ್ರೇನು ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡಲ್ಲ. ಎಲ್ಲರೂ ಬಂದು ಹೋಗಿದ್ದಾರೆ, ಯಾರು ಕೊಡೋರಿಲ್ಲ ನಮಗೆ. ಯಾರು ಮುಂದೆ ಬಂತ ನಮಗೆ ಮಾತಾಡ್ತಾರೋ ಅವ್ರು ನಮ್ಮ ದುಡ್ಡು ನಮ್ಗೆ ಇಟ್ಬಿಟ್ಟು ಅವ್ರ ಪ್ರಾಬ್ಲಮ್ ಅವ್ರು ಸಾಲ್ವ್ ಮಾಡಲಿ.
Okay, okay.
ಕರೋನಾದಲ್ಲಿ ನಾವು ಒಂದೊಂದು ರೂಪಾಯಿಗೂ ನಾವು ಕಷ್ಟ ಬಿದ್ದು ಕಟ್ಟಿದ್ದೀರಿ. ಯಾವುದೇ ಬ್ಯಾಂಕ್ ಅವ್ರಿಗೆ ನಾವು 1 ರೂಪಾಯಿ ಕಟ್ಟಿಲ್ಲ ಅಂದ್ರೆ ಅವ್ರು ಸುಮ್ನೆ ಇರ್ತಾರಾ?
ಹೌದು, ಹೌದು.
ಅದಕ್ಕೆ ಬಡ್ಡಿ, ಚಕ್ರ ಬಡ್ಡಿ ಎಲ್ಲ ಹಾಕಿ ಕಟ್ಟಿದ್ದೀರಿ. ಇವಾಗ ನಮ್ ದುಡ್ಡು ಏನಿದ್ರೆ ಅದು ಕೊಟ್ಬಿಟ್ಟು ಅವ್ರ ಸಾಲ ಮಾಡ್ಕೊಂಡು.
ಕೋರ್ಟ್ಗೆ ಹೋಗಿ ನೋಟಿಸ್ ಕೊಟ್ಟು ನಿಮ್ಮ ಮನೆಗೆ ಅಂಟಿಸ್ಬಿಟ್ಟು ಮಾನ ಮರಾಜ ಹರಾಜು ಹಾಕ್ಬಿಡ್ತಾರೆ.
ಎಲ್ಲ ಹಾಕ್ಬಿಡ್ತೀನಿ ಸರ್.
ಅಲ್ಲಲ್ಲ, ಹರಾಜು ಹಾಕ್ಬಿಡ್ತಾರೆ ನಮ್ಗೆ ಲೋನ್ ಕೊಟ್ಟಿದ್ರೆ ಬ್ಯಾಂಕ್ನವರು, ಅಲ್ವಾ?
ಅದಕ್ಕೆ ನಾವು ಒಂದೊಂದು ರೂಪಾಯಿ ಅವ್ರು ನಾವು ಬ್ಯಾಂಕ್ ಅವ್ರು ಲೋನ್ ಕೊಟ್ಟಿದ್ದಾರೆ, ನಾವು ಅದಕ್ಕೆ ಕರೆಕ್ಟ್ ಕಟ್ಟಿದ್ದೀರಾ. ಅದೇ ನಾವು ಕಟ್ಟಿದ್ರೆ ಅವ್ರೇನೋ ಸುಮ್ನೆ ಬಿಡ್ತಾ ಇದ್ರ? ಒಂದ್ ತಿಂಗಳು ಕಟ್ತಾ ಹೋದ್ರೆ ಮನೆ ಹತ್ರಕ್ಕೆ ಬರ್ತಾರೆ, ನೋಟಿಸ್ ಕಳಿಸ್ತಾರೆ, ನಾವು ಕಟ್ಬೇಕಲ್ಲ. ಇಲ್ಲ ಅಂದ್ರೆ ಮನೆ ಹರಾಜ್ ಹಾಕ್ತಾರೆ, ಇದು ಸಾಮಾನೆಲ್ಲ ಹರಾಜ್ ಹಾಕಿ ಕೊಡ್ತಾರೆ. ಅದಕ್ಕೆಲ್ಲ ಹಾಕ್ತಾರಲ್ಲ, ಅವ್ರು ಕೊಡ್ದ ಹೋದ್ರೆ ನಾವೇನ್ ಮಾಡಕ್ಕಾಗ್ತೈತೆ ಇವಾಗ? ಅದಕ್ಕೆ ನಮ್ ದುಡ್ಡು ನಮ್ಗೆ ಯಾರು ನೋಡ, MLA ಬರ್ಲಿ, ಮಿನಿಸ್ಟರ್ ಬರ್ಲಿ, ಯಾರನ್ನ ಬರ್ಲಿ ಸರ್, ನನ್ ದುಡ್ಡು ನಮ್ಗೆ ಇಟ್ಬಿಟ್ಟು ಅವ್ರು ಏನ್ ಬೇಕಾದ್ರೂ ಮಾಡ್ಕೊಂಡು ಯಾರು ಮುಂದೆ ಬಂದು ಮಾತಾಡ್ತಾರೋ ಅವ್ರು ಕಟ್ಲಿ.
ಓಕೆ. Thank you, thank you. ನೋಡಿ, ಒಬ್ಬ ಸದಸ್ಯರು ಅವರ ದೂರು, ದುಮ್ಮಾನ, ದುಃಖನ ಯಾವ ರೀತಿ ನಮ್ಮ ಚಾನಲ್ಗೆ ಹಂಚ್ಕೊಂಡಿದ್ದಾರೆ ನೋಡಿ. ಇಷ್ಟೊಂದು ಜನ, ನೂರಾರು ಜನ ಪಾಪ ಹೆಣ್ಮಕ್ಳು ಯಾವ ರೀತಿ ಬೀದಿಗೆ ಬರೋ ಥರ ಮಾಡಿದ್ದಾರೆ ಆ ಸೆಕ್ರೆಟ್ರಿ, ಆ ಮ್ಯಾನೇಜರ್ ಅವರು. ಬೇಡಮ್ಮ, ಬೇಡ, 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 ನೀವು ಕೈ ಮಾಡಬಾರ್ದು, ಕೈ ಮಾಡಬಾರ್ದು, ದಯವಿಟ್ಟು ಕೈ ಮಾಡಬೇಡಿ. ಕಾನೂನು ಕೇಳಿ, ಕಾನೂನು ಕೇಳಿ, ಕಾನೂನು ಕೇಳಮ್ಮ, ಕಾನೂನು ಕೇಳಿ. ನೋಡಿ, ಅವರು ಎಷ್ಟು ಕೋಪದಿಂದ ಪಾಪ ಅವರು ಅಳಲನ್ನು ತೋಡ್ಕೊಂಡಿದ್ದಾರೆ. ನೋಡಿ, ಮುಂದಿನ ನಡೆ ಏನು, ಇವರು ಪೊಲೀಸ್ ಠಾಣೆಗೆ ಹೋಗ್ತೀನಿ ಅಂತ ಇದ್ದಾರೆ. ನೋಡೋಣ ವೀಕ್ಷಕರೇ.
ಡಿ ಶ್ರೀನಿವಾಸ್.
ಡಿ ಶ್ರೀನಿವಾಸ.
ಶ್ರೀನಿವಾಸ್.
ಚೇಳೂರಮ್ಮ ನಿಮ್ಮದು?
ಅದೇ ಸರ್. ಒಂದೊಂದು ಸಂಘದಲ್ಲಿ ಒಬ್ಬರು ಒಬ್ಬ ಜೈ ಮನು ಜೈಪ.
ಫೋನ್ ನಂಬರ್ ಹೇಳು. 97
41.
ಇಲ್ಲಿ ಬಿಡ್ರಮ್ಮ, ನನ್ನ ನಂಬರ್ ಒಬ್ರು ಸಹ ಒಂದು
ಇಲ್ಲಿ, ಇಲ್ಲಿ ಮಾಡಮ್ಮ, ಇಲ್ಲಿ ಬಾಕ್ಸ್. ನಮಸ್ತೆ.
ಅಲ್ಲ, ಟೀ ಯಾರು ಹೇಳ್ತಿದ್ರು ನಮ್ಮವರು, ನೀವು ಹಂಗೆ ಹೋಗ್ತಾ ಇದ್ರಿ.
ಇಲ್ಲ, ನಾನು ನಮ್ಮ ಮನೇಲಿ ಎಲ್ಲರೂ ಮಾಡ್ಕೊಂಡು ಕುಡಿದ್ಬಿಟ್ಟು ಬಂದಿರ್ತೀವಿ ಇವಾಗ.
ಆಯ್ತಾ?
ಸೇವ್ ಮಾಡಿಲ್ಲ ಮೇಲೆ.
ಮಾಡಿದ್ರು.
ಮಾಡ್ಕೊಂಡಿದ್ದಾರೆ.
ಅಲ್ಲ ಸರ್.
ಮೇಡಮ್, ಏನು ಮಾಡಿದ್ರಿ ಇವತ್ತು?
ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಸರ್ಕಲ್ ಸಾಹೇಬರು ಬಂದು ನಮಗೆ ತೀರ್ಮಾನ ಮಾಡ್ತಾರೆ.
ಕಂಪ್ಲೇಂಟ್ ಈಗ ಹೋಗಿ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ.
ಸ್ಟೇಷನಲ್ಲಿ ತೊಗೊಂಡ್ರ ಪೊಲೀಸರು?
ಹಾಂ, ತಗೊಂಡಿದ್ದಾರೆ.
ಓಕೆ ಓಕೆ ನೋಡಿ, ಎಷ್ಟು ನಮ್ಮ ಚೇಳೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ ಅಂತ ಇವರು ಆರೋಪ ಮಾಡ್ತಾ ಇದ್ದಾರೆ. ಇದ ಮುಂದೆ ನಮ್ಮ ಪೊಲೀಸ್ ಇಲಾಖೆಯವರು ತನಿಖೆ ಮಾಡಿ ಇವರಿಗೆ ನ್ಯಾಯ ಒದಗಿಸಿಕೊಡುತ್ತಾರೋ ಇಲ್ಲವೋ ಮುಂದಿನ ದಿನಗಳಲ್ಲಿ ಕಾದು ನೋಡೋಣ ವೀಕ್ಷಕರೇ.